ಪ್ರೀತಿಯ ಕನ್ನಡಿಗರಿಗೆ ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ಹೇಳೋದಕ್ಕೆ ಹೊರಟಿರುವ ವಿಷಯ ಏನಪ್ಪ ಅಂದರೆ, ಸದ್ಯ ಭಾರತ ದೇಶದಲ್ಲಿ ಸುದ್ದಿ ಆಗ್ತಿರುವಂಥದ್ದು ಈ ಹಕ್ಕಿ ಜ್ವರದ ಕುರಿತಾಗಿ. ನಮ್ಮ ನೆರೆಹೊರೆಯ ರಾಜ್ಯಗಳಲ್ಲಿ ಈಗಾಗಲೇ ಹಕ್ಕಿ ಜ್ವರ ಹೆಚ್ಚಾಗಿ ಸೋಂಕು ಕಾಣಿಸ್ಕೊಂಡಿದೆ ಅಂತ ಸರ್ಕಾರ ಹೇಳ್ತಾ ಇದೆ. ಹಾಗೆಯೇ karnataka ಕೆಲವೊಂದು ಜಿಲ್ಲೆಗಳಲ್ಲಿ ಈ ಹಕ್ಕಿ ಜ್ವರ ಕಾಣಿಸ್ಕೊಂಡಿದೆ ಅಂತೇಳಿ ಹೇಳ್ತಾ ಇದೆ. ಹಾಗೆ ಪಶುಸಂಗೋಪನೆ ಇಲಾಖೆ, ಹಾಗೆ ವೈದ್ಯಕೀಯ ವೃತ್ತಿಯಲ್ಲಿರ್ತಕ್ಕಂಥ ಡಾಕ್ಟರ್ಸ್ಗಳು, ಹಾಗೆ ಸರ್ಕಾರ ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ಇದ್ರ ಬಗ್ಗೆ ತೆಗೆದುಕೊಳ್ತಿದೆ. ಆದರೆ ಇಲ್ಲಿ ಪ್ರಮುಖವಾಗಿ ಏನು ವಿಷಯವನ್ನು ಗಮನಿಸಬೇಕು ಅಂದರೆ, ಈ ಹಕ್ಕಿ ಜ್ವರ ಬಂದಿದೆ ಅನ್ನುವಂಥ ಸುದ್ದಿ ಹರಡುತ್ತಿದ್ದ ಹಾಗೆಯೇ ಸಡನ್ನಾಗಿ ಏನಾಗಿದೆ ಅಂದರೆ ಕೋಳಿಯ ರೇಟು ಕಡಿಮೆ ಆಗ್ತಾಯಿದೆ. ಅಂದರೆ ಕೋಳಿಯ ಮಾಂಸವನ್ನು ಮಾರ್ತಿರುವಂಥದ್ದು ಅಥವಾ ಫಾರ್ಮ್ಗಳಲ್ಲಿ ಕೋಳಿಯನ್ನು ಕೊಂಡ್ಕೊಳ್ತಿದ್ದರು ಏಕಾಏಕಿ ರೇಟು ಬಿದ್ದೋಗಿದೆ. ಹಾಗೆ ಮೀನು ಮತ್ತು ಮಾಂಸಕ್ಕೆ ಅಧಿಕವಾದ ಬೆಲೆಯನ್ನು ಇವಾಗ ಇಟ್ಟು ಮಾರ್ತಾ ಇದ್ದಾರೆ ಅಂತ ಕೆಲವೊಂದು ಸುದ್ದಿಗಳನ್ನ ನಾವು ಕೇಳ್ತಾ ಇದ್ದೀವಿ. ಇದರ ಜೊತೆಗೆ ಈ ಹಕ್ಕಿ ಜ್ವರಕ್ಕೆ ಹೆಚ್ಚು ಆತಂಕ ಪಡುವುದು ಬೇಡ. ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡ್ರೆ ಇದು ಮನುಷ್ಯರಿಗೆ ಈ ಸೋಂಕು ತಗುಲುವುದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಹೇಗೆ ಅಂತಂತಂದರೆ, ಈಗ ನಾವು ಈ ಪೌಲ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಅತ್ಯಂತ ಸುರಕ್ಷಿತವಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗುತ್ತೆ. ಯಾಕೆ ಅಂತಂದರೆ, ಈ ಹಕ್ಕಿ ಜ್ವರ ಬಂದಿರುವಂತಹ ಕೋಳಿಗಳು ಏನಾಗ್ತಿದ್ದಾವೆ ಅಂದರೆ, ಉಸಿರಾಟದ ತೊಂದರೆಯಿಂದ ಅವು ಏನಾಗ್ತಾಯಿದಾವಪ್ಪ ಅಂದರೆ ಸಾವನ್ನು ಹಪ್ತಾ ಇದ್ದಾವೆ. ಈ ಸೋಂಕು ದೃಢಪಟ್ಟ ಬಳಿಕ ಏನಾಗುತ್ತೆ ಅಂತಂದರೆ, ಅದನ್ನು ಈಗ ಸತ್ತಿರುವಂತಹ ಕೋಳಿಯನ್ನು ಅದನ್ನು ಕ್ಲೀನ್ ಮಾಡೋಂಥದ್ದು, ಅಥವಾ ಈ ಪೌಲ್ಟ್ರಿಗಳಲ್ಲಿ ಕಸ, ಈ ಕೋಳಿಯ ಕಸಗಳು ಏನಿರುತ್ತೋ ಅದನ್ನು ಬಾಚುವಂಥದ್ದು, ಇವರೆಲ್ಲ ಸುರಕ್ಷಿತವಾಗಿ ಗ್ಲೌಸ್ಗಳನ್ನ ಹಾಕ್ಕೊಂಡು ಅದನ್ನು ನೋಡ್ಕೋಬೇಕಾಗುತ್ತೆ. ಹಾಗೆಯೇ ವೈಯಕ್ತಿಕ ದೃಷ್ಟಿಯಿಂದ ಹೇಳೋದಾದರೆ, ಈ ಕೆಲಸಗಾರರಿಗೆ ಅಂದರೆ ಪೌಲ್ಟ್ರಿಯಲ್ಲಿ ಕೆಲಸ ಮಾಡುವಂಥ ಕೆಲಸಗಾರರಿಗೆ ಈ ಸೋಂಕು ತಗುಲುವ ಸಾಧ್ಯತೆ ಇರುತ್ತೆ ಅಂತ ಹೇಳಲಾಗ್ತಿದೆ. ಆದ್ದರಿಂದ ಎಲ್ಲಿ ಸೋಂಕು ತಗುಲಿದೆಯೋ ಆ ಒಂದು ಪೌಲ್ಟ್ರಿಯ ಸುತ್ತಮುತ್ತ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಕೋಳಿ ಮಾಂಸ ಮಾರಾಟ ಮಾಡೋದನ್ನು ನಿಷೇಧಿಸಲಾಗ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಮಗೆ ಇಲ್ಲಿ ಪ್ರಮುಖವಾಗಿ ನಾವೇನು ತಿಳ್ಕೊಬೇಕಾಗಿರೋದು ಅಂತಂದರೆ, ಹಕ್ಕಿ ಜ್ವರ ಬಂದಿದೆ ಅಂತೇಳಿ ಸುದ್ದಿ ಆದಮೇಲೆ ಕೋಳಿ ತಿನ್ನುವಂಥ ಪ್ರಿಯರಿಗೆ ಒಂದು ಶಾಕ್ ಅಂತಲೇ ಹೇಳ್ಬೋದು. ಇದೊಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಕೆಲವೊಂದು ಗೊಂದಲಗಳಿದ್ದಾವೆ. ಏನಪ್ಪ ಅಂದರೆ, ಈ ಹಕ್ಕಿ ಜ್ವರ ಬಂದಾದ ನಂತರ ನಾವು ಕೋಳಿ ಮಾಂಸವನ್ನು ಹಾಗೆ ಮೊಟ್ಟೆನ ತಿನ್ನಬೇಕಾ ಬೇಡವಾ, ಇದರಿಂದ ನಮಗೇನಾದರೂ ಕಾಯಿಲೆ ಹರಡುತ್ತಾ ಅನ್ನುವಂತಹ ಒಂದು ಭಯ ಇರುತ್ತೆ. ಇಲ್ಲಿ ಒಂದು ಪಶುಸಂಗೋಪನಾ ಇಲಾಖೆ ಹಾಗೂ ವೈದ್ಯಕೀಯ ಇಲಾಖೆ ಏನೋ ಸುತ್ತೋಲೆಯನ್ನು ಹೊರಡಿಸುತ್ತಪ್ಪ ಅಂತಂದರೆ, ಮಾಂಸವನ್ನು ಮತ್ತು ಮೊಟ್ಟೆಯನ್ನು ಸೇವಿಸ್ಬೋದು, ಆದರೆ ಅದು ನಿರ್ದಿಷ್ಟವಾಗಿ ಬೇಯಿಸಬೇಕು. ಅಂದರೆ ಹಸಿ ಮಾಂಸವನ್ನು ಸೇವಿಸಬಾರ್ದು. ಹಾಗೆ ಅರ್ಧ ಬರ್ಧ ಆಗಿರುವಂತಹ ಚಿಕನ್ ಆಗಿರ್ಬೋದು ಅಥವಾ ಮೊಟ್ಟೆಯನ್ನು ತಿನ್ನಬಾರ್ದು. ಎಕ್ಸಾಂಪಲ್, ಉದಾಹರಣೆಗೆ ನಾವೇನು ಮಾಡ್ತೀವಪ್ಪ ಅಂದರೆ ಹಾಫ್ ಬಾಯ್ಲನ್ನು ಮಾಡ್ಕೊಂಡು ತಿಂತೀವಿ. ಆ ರೀತಿ ಮಾಡೋದ್ರಿಂದ ಅಲ್ಲಿ ಸೋಂಕಿರುವಂಥದ್ದು ಬ್ಯಾಕ್ಟೀರಿಯಾಗಳು ಏನು ಆಗಿರುತ್ತೋ ಅದರಿಂದ ನಮಗೆ ತಗೊಳ್ಳೋ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಚಿಕನನ್ನು ಮಾಡಬೇಕಾದ್ರೆ ಕಂಪ್ಲೀಟಾಗಿ ಅದನ್ನು ತುಂಬ ಚೆನ್ನಾಗಿ ಬೇಯಿಸಬೇಕು, ಓಕೆನಾ? ಇಲ್ಲಿ 70-80%ವರೆಗೂ ಅದನ್ನು ಬಾಯ್ಲನ್ನು ಮಾಡಿದ್ರೆ, ಅಂದರೆ ಮಾಂಸವನ್ನು ಬೇಯಿಸಿ ಚೆನ್ನಾಗಿ ಬೇಯಿಸಿ ಆವಿ ಆಗೋವರೆಗೂ ನಾವು ಕಾಯ್ದರೆ ಆ ಒಂದು ಶಾಖದ ಒತ್ತಡಕ್ಕೆ ಆ ಒಂದು ಬ್ಯಾಕ್ಟೀರಿಯಾಗಳೇನಾಗ್ತವೆ, ನಾಶ ಆಗಿ ಹೋಗ್ತವೆ. ಈ ರೀತಿ ಸುರಕ್ಷಿತವಾಗಿ ನಾವು ಆಹಾರವನ್ನು ಸೇವಿಸ್ಬೋದು, ಇದರಿಂದ ಯಾವುದೇ ತೊಂದರೆ ಇಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಹಾಗೆಯೇ ಈಗಾಗಲೇ ಕೆಲವು ಕಡೆ ಜಿಲ್ಲೆಗಳಲ್ಲಿ ಸೋಂಕು ತಗುಲಿರೋದ್ರಿಂದ ಅಲ್ಲಿ ಸುರಕ್ಷಿತ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಹಾಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಆ ಒಂದು ಸುತ್ತಮುತ್ತ ವ್ಯಾಪ್ತಿ ಪ್ರದೇಶದಲ್ಲಿ ಔಷಧಿಗಳನ್ನು ಸಿಂಪಡಿಸ್ತಾ ಆ ಒಂದು ಜನರಿಗೆ ತಗುಲದಂತೆ ಸರ್ಕಾರ ಮುಖ್ಯವಾದ ಕ್ರಮವನ್ನು ವಹಿಸ್ತಾ ಇದೆ ಅಂತಲೇ ಹೇಳ್ಬೋದು. ನಾವೇನು ಮಾಡಬೇಕಪ್ಪ ಅಂದರೆ, ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬೇಕು ಅಂತಂದರೆ ನಾವೇನು ಮಾಡಬೇಕು, ಈ ಒಂದು ಸಂದರ್ಭದಲ್ಲಿ ಮಾಂಸಾಹಾರ ಸೇವನೆಯನ್ನು ಬಿಡಬೇಕು ಅಂತ ಏನಲ್ಲ, ಆದರೆ ಸುರಕ್ಷಿತಾ ಕ್ರಮಗಳು ಅಂದರೆ ಸರ್ಕಾರ ಅಥವಾ ಪಶುಸಂಗೋಪನೆ ಇಲಾಖೆ ಮತ್ತು ವೈದ್ಯರು ಏನು ಹೇಳ್ತಾರೋ ಈ ಒಂದು ಕ್ರಮಗಳನ್ನು ಅನುಸರಿಸಿ ನಾವು ಸೇವಿಸ್ಬೋದಾಗಿರುತ್ತೆ. ಹಾಗೆಯೇ ಇತ್ತೀಚೆಗಾಗಲೇ ಸರ್ಕಾರ ಒಂದು ಆದೇಶವನ್ನು ಹೊರಡಿಸುತ್ತೆ. ಏನು ಯಾವ ರೀತಿ ನಾವು ಆಹಾರ ಕ್ರಮಗಳನ್ನು ಮಾಡ್ಕೋಬೇಕಾಗುತ್ತೆ ಇಂತಹ ಸಂದರ್ಭದಲ್ಲಿ. ಅಂದರೆ ಈಗ ಹಕ್ಕಿ ಜ್ವರ ಬಂದಿರುವಂಥ ಗ್ರಾಮಗಳಾಗಿರ್ಬೋದು ಅಥವಾ ಪೌಲ್ಟ್ರಿಗಳಾಗಿರ್ಬೋದು, ಇಲ್ಲಿ ಯಾವ ರೀತಿಯಾಗಿ ಸುರಕ್ಷತೆಯನ್ನು ನಾವು ಕಾಪಾಡ್ಕೋಬೇಕು ಮತ್ತು ಯಾವ ರೀತಿ ನೀಟ್ನೆಸ್ ಆಗಿರಬೇಕು ಅನ್ನುವಂಥದ್ದನ್ನು ಹೇಳ್ತಾ ಹೋಗುತ್ತೆ. ಅದನ್ನು ಪಾಲಿಸಿದ್ರೆ ಹಕ್ಕಿ ಜ್ವರ ಯಾವುದೇ ಕಾರಣಕ್ಕೂ ಮನುಷ್ಯನಿಗೆ ತಗೊಳ್ಳೋದಿಲ್ಲ ಅಂಥೇಳಿ ಹೇಳ್ಬೋದು. ಅದೇನೇ ಆಗಲಿ, ಸದ್ಯ ಈಗ ಜನರಲ್ಲಿ ಈ ಒಂದು ವಿಚಾರ ಆತಂಕವಾಗಿದೆ. ಹಾಗೆಯೇ ಚಿಕನ್ ರೇಟು ಡೌನ್ ಆಗ್ತಾಯಿದೆ, ಮಟನು ಮತ್ತು ಫಿಶ್ ರೇಟು ಏರ್ತಾ ಇದೆ ಅಂತೇಳಿ ಕೆಲವೊಂದು ಕಡೆ ನಾವು ನೋಡಿದ್ದೇವೆ ಮತ್ತು ಕೇಳಿದ್ದೇವೆ ಕೂಡ. ಅದೇನೇ ಇರಲಿ, ನಾವು ಹಕ್ಕಿ ಜ್ವರದಿಂದ ಸುರಕ್ಷಿತ ಕ್ರಮಗಳನ್ನು ಅನುಸರಿಸಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೋದು ಉತ್ತಮವಾಗಿರುತ್ತದೆ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಕಂಟೆಂಟನ್ನು ನೀವು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.